ಕವಿತಾ ಶ್ರೀನಿವಾಸ್ ಕೋಡ್ಲ, ಕಲಬುರಗಿ ಜಿಲ್ಲೆ, ಸೇಡಂ ತಾಲೂಕು. ನನ್ನ ಕವನ ಶೀರ್ಷಿಕೆ ಕರೆದವರ ಕಲ್ಪವೃಕ್ಷ. ಬಡವನು ನಾನಯ್ಯ, ಬಡವನು ನಾನಯ್ಯ, ಮಂತ್ರಾಲಯಕ್ಕೆ ಹೇಗೆ ಬರಲಯ್ಯ, ಮಂತ್ರಾಲಯಕ್ಕೆ ಹೇಗೆ ಬರಲಯ್ಯ. ಕಾದಿದೆ ಈ ಕಂಗಳು ತರುವೆಯ ಎಂದು ಬೆಳದಿಂಗಳು, ಕಾದಿದೆ ಈ ಕಂಗಳು ತರುವೆಯ ಎಂದು ಬೆಳದಿಂಗಳು. ಕರೆದವರ ಕಲ್ಪವೃಕ್ಷ ನೀ, ಕರೆದವರ ಕಲ್ಪವೃಕ್ಷ ನೀ, ನೆನೆದವರ ಮನದಿ ಬರುವೆ ನೀ, ನೆನೆದವರ ಮನದಿ ಬರುವೆ ನೀ. ವರಬೇಡನಯ್ಯ ನಾನು ಮಗತೋರು ಬೇಗ ನೀನು, ವರಬೇಡನಯ್ಯ ನಾನು ಮಗತೋರು ಬೇಗ ನೀನು. ಬೆಳಕಿಲ್ಲ ಬದುಕಲ್ಲಿ ಶಕ್ತಿ ಇಲ್ಲ ದೇಹದಲ್ಲಿ, ಬೆಳಕಿಲ್ಲ ಬದುಕಲ್ಲಿ ಶಕ್ತಿ ಇಲ್ಲ ದೇಹದಲ್ಲಿ. ಕಂಗಳಲ್ಲಿ ಕನಸುಗಳಿವೆ, ಕಂಗಳಲ್ಲಿ ಕನಸುಗಳಿವೆ, ನಿನ್ನ ಸೇರೋ ಬಯಕೆಗಳಿವೆ, ನಿನ್ನ ಸೇರೋ ಬಯಕೆಗಳಿವೆ. ಹೂವಿಲ್ಲ ಹಣ್ಣುಗಳಿಲ್ಲ, ಹೂವಿಲ್ಲ ಹಣ್ಣುಗಳಿಲ್ಲ, ಮಂತ್ರ ಎನಗೆ ಬರುವುದೇ ಇಲ್ಲ, ಮಂತ್ರ ಎನಗೆ ಬರುವುದೇ ಇಲ್ಲ. ಅಭಿಷೇಕಕ್ಕೆ ಹಾಲೇ ಇಲ್ಲ, ಅಭಿಷೇಕಕ್ಕೆ ಹಾಲೇ ಇಲ್ಲ, ನಿನ್ನ ನಾಮ ಒಂದೇ ನನಗೆ ಎಲ್ಲ, ನಿನ್ನ ನಾಮ ಒಂದೇ ನನಗೆ ಎಲ್ಲ. ಬಡವನ ಕಂಗಳೊಳಗೆ ಬಂದರೆ, ಬಡವನ ಕಂಗಳೊಳಗೆ ಬಂದರೆ, ಚಿನ್ನದವರ ಬೇಡುವೆನು ಎನ್ನುವಿರ, ಚಿನ್ನದವರ ಬೇಡುವೆನು ಎನ್ನುವಿರ. ಕೇಳನಯ್ಯನ ಬದುಕಲು ಶಕ್ತಿಯ, ಕೇಳನಯ್ಯನ ಬದುಕಲು ಶಕ್ತಿಯ, ಕರುಣಿಸಯ್ಯ ಈ ಬದುಕಿಗೆ ಮುಕ್ತಿಯ, ಕರುಣಿಸಯ್ಯ ಈ ಬದುಕಿಗೆ ಮುಕ್ತಿಯ.